ಇವತ್ತು ಬಂದ್ಬಿಟ್ಟು ಡೆನ್ಜೋ ಮಾಡ್ತಾಯಿದ್ದೀನಿ. ಆನ್ ಮಾಡೋಣ. ಏನು ಗುರು, I D I D suspend ಅಂತ ಬರ್ತೈತೆ. ಅವರಿಂದ ವೆಯ್ಟ್ ಮಾಡಿರೋದು ಇದು ಈಸ್ಕೊಂಡು ಹೋಗೋದಿಕ್ಕೆ. ಇನ್ನೊಂದು ಸಾವಿರದ ಎಂಟುನೂರ ಐವತ್ತು ಮಾಡಿದ್ರೆ ಒಂಬೈನೂರ ಐವತ್ತು, ಎರಡು ಸಾವಿರ ಮಾಡಿದ್ರೆ ಸಾವಿರದ ಮೂವತ್ತು ರೂಪಾಯಿ. ಜಾಸ್ತಿ ಜನ ಕೇಳ್ತಾ ಇದ್ರು ನನ್ನ, ಬ್ರೋ ಓಲಾ ಚಾರ್ಜರ್ ಹುಡ್ಕಾಡೋದು ಹೆಂಗೆ, ಹೆಂಗೆ ಓಲಾ ಚಾರ್ಜರ್ ಹೈಪರ್ ಚಾರ್ಜಿಂಗ್ ಎಲ್ಲೈತೆ ಏನು ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಡೆನ್ಜೋದಲ್ಲಿ ಬಂದ್ಬಿಟ್ಟು ಅಂಕಲ್ ಡೆಲಿವರಿ ಮತ್ತು ಡೆನ್ಜೋ ಮಾಡೋಣ ಅಂತ ಇವತ್ತು ಬಂದಿರೋದು. ಹ್ಞೂ ಬೆಳಗ್ಗೆ ಬೆಳಗ್ಗೆ ಬ್ಲಾಗ್ ಮಾಡೋಣ ಅಂತ ಬಂದರೆ ಮೂಡ್ ಆಫ್ ಆಗ್ತೈತೆ. ನಾನು ಡೆನ್ಜೋಗೆ ಬಂದ್ಬಿಟ್ಟು ಟೂ ಹಂಡ್ರೆಡ್ ಏನೋ ಪೇ ಮಾಡಿದೆ. ನಾ ಅಕೌಂಟ್ ಲಿಂಕ್ ಎಲ್ಲ ಮಾಡಬೇಕಾದ್ರೆ ಡೆನ್ಜೋ ಬಂದ್ಬಿಟ್ಟು ಹೆಂಗಂದ್ರೆ ನಿಮಗೆ ವಾರದ ಪೇಮೆಂಟು.
ಹೆಣ್ಮಗು ಹೆಣ್ಮಗು.
ಹಲೋ I ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ಹೊಸ ಬ್ಲಾಗ್ಗೆ welcome. ಇವತ್ತು ನಾವು ಓಲಾ ಎಸ್ ಒನ್ ಪ್ರೋದಲ್ಲಿ ಬಂದ್ಬಿಟ್ಟು ಡೆನ್ಜೋ ಮತ್ತು ಅಂಕಲ್ ಡೆಲಿವರಿ ಮಾಡೋಣ ಅಂತ ಇವತ್ತು ಬಂದಿದ್ದೀನಿ ಓಲಾದಲ್ಲಿ. ಪೋರ್ಟರು ಮತ್ತು ರ್ಯಾಪಿಡೋ, ಓಲಾ ಅದೆಲ್ಲ ನೋಡಿರ್ತಾರೆ. ಇವತ್ತು ಬಂದ್ಬಿಟ್ಟು ಡೆನ್ಜೋ ಮಾಡ್ತಾಯಿದ್ದೀನಿ. ಆನ್ ಮಾಡೋಣ. ಏನು ಗುರು, I D I D suspend ಅಂತ ಬರ್ತೈತೆ. ನಾನೇನು ಮಾಡಿಲ್ಲ, ಸಸ್ಪೆಂಡ್ ಅಂತ ಬರ್ತೈತೆ. ಮಗಂದಿದು error in taking online offline ಅಂತ. ಡೆನ್ಜೋ ಬಂದ್ಬಿಟ್ಟು ಹೆಂಗಂದ್ರೆ ನಿಮಗೆ ವಾರದ ಪೇಮೆಂಟು ಈ ಶನಿವಾರದಿಂದ ಶನಿವಾರವರೆಗೂ. ನೀವು ಸೋಮವಾರ ಮಾಡ್ತೀರಂದರೆ ಬರೋ ಸೋಮವಾರವರೆಗೂ ನಿಮಗೆ ಪೇಮೆಂಟ್ ಬರೋಲ್ಲ. ಇದರಲ್ಲಿ ಏನಾದರೂ ಒಂದು ಆರ್ಡ್ರ್ ಏನಾದ್ರು ಮಿಸ್ ಮಾಡೋದು ಏನಾದರೂ ಮಾಡಿದ್ರೆ I D suspend ಮಾಡಿಬಿಡ್ತಾರೆ. ನಾನು ಏನು ಮಾಡೇ ಇಲ್ಲ, ನನಗೆ ನೋಡಿದ್ರೆ ಸೈಕ್ ಆಗ್ತೈತೆ, ಹೋಗ್ತಾ ಇಲ್ಲ. ಕಸ್ಟಮರ್ ಕೇರ್ಗೂ ಫೋನ್ ಹೋಗ್ತಾಯಿಲ್ಲ. ಡೆನ್ಜೋದಲ್ಲಿ ಬಂದ್ಬಿಟ್ಟು ಈ ಝೋನ್ ಮಾತ್ರನೇ ಬೀಳುತ್ತೆ, ಈ ಝೋನಿಂದ ಈಚೆ ಆರ್ಡ್ರ್ ಬೀಳಲ್ಲ. ಕಾಣಿಸ್ತೈತಲ್ಲ ಉಲಾಲು, ಈ ಕಡೆ ಸಾತ್ನೂರು, ಈ ಕಡೆ ಬೊಮ್ಮಸಂದ್ರ, ಇದ್ರ ಒಳಗಡೆನೆ ಬೀಳುತ್ತೆ, ಈ ಮಾರ್ಕಿರೋ ಒಳಗಡೆನೆ. ನಾನು ಡೆನ್ಜೋಗೆ ಬಂದ್ಬಿಟ್ಟು ಟೂ ಹಂಡ್ರೆಡ್ ಏನೋ ಪೇ ಮಾಡಿದೆ. ನಾ ಅಕೌಂಟ್ ಲಿಂಕ್ ಎಲ್ಲ ಮಾಡಬೇಕಾದ್ರೆ Aadhaar card, PAN card, bank account, PAN card ಅದೆಲ್ಲ ಬೇಕಾಗತ್ತೆ. ಇನ್ನು ಇದಕ್ಕೆ ಟೂ ಹಂಡ್ರೆಡ್ ಏನೋ ಕೊಟ್ಟೆ ಗುರು ಇದಕ್ಕೆ ಅಕೌಂಟ್ ಮಾಡಿಸೋದಕ್ಕೆ. ನೋಡಿದ್ರೆ ಆನೇ ಆಗ್ತಾಯಿಲ್ಲ. ಬೆಳಗ್ಗೆ ಬೆಳಗ್ಗೆ ಬ್ಲಾಗ್ ಮಾಡೋಣ ಅಂತ ಬಂದರೆ ಮೂಡ್ ಆಫ್ ಆಗ್ತೈತೆ. ನೋಡೋಣ ಅಂಕಲ್ ಡೆಲಿವರಿ ಏನಾದರೂ ಆಗತ್ತಾ ಏನು ಅಂತ. ಅಂಕಲ್ ಡೆಲಿವರಿ ಆನ್ ಆಗ್ಬೋದು ನನ್ನ ಪ್ರಕಾರ. ಆನ್ಲೈನು ಅಂಕಲ್ ಡೆಲಿವರಿ ಆನ್ಲೈನ್ ಬಂದಿದ್ದೀನಿ. ಅಂಕಲ್ ಡೆಲಿವರಿ ಮತ್ತು ಡೆನ್ಜೋ ಮಾಡೋಣ ಅಂತ ಇವತ್ತು ಬಂದಿರೋದು. ನೋಡೋಣ ಎಷ್ಟಾಗತ್ತೆ ಏನಂತ. ಇನ್ನೊಂದು ಓಲಾದ್ ಬಂದ್ಬಿಟ್ಟು ಓಲಾ ಮಾಡಿ ಅಂತ ಇದ್ರು ಬೇಜಾನ್ ಜನ. ಓಲಾ ಪಾರ್ಟ್ನರ್ ಆಯ್ತಾ, ಇದರಲ್ಲಿ ಪೇಮೆಂಟ್ ಕರೆಕ್ಟಾಗಿ ಕೊಡ್ತಾ ಇಲ್ಲ ಗುರು. ಅದಕ್ಕೆ ನಾನು ಓಲಾ ಎಲ್ಲ ಮಾಡೋಕೆ ಹೋಗ್ತಾ ಇಲ್ಲ. ಎಲ್ಲ ಆರ್ಡ್ರು ಕೊಡ್ತಾ ಇಲ್ಲ, ಎಲ್ಲ ಜಾಸ್ತಿ ಸ್ಕ್ಯಾಮ್ ಮಾಡ್ತಾವ್ರೆ. ಜಾಸ್ತಿ ಜನ ಕೇಳ್ತಾ ಇದ್ರು ನನ್ನ, ಬ್ರೋ ಓಲಾ ಚಾರ್ಜರ್ ಹುಡ್ಕಾಡೋದು ಹೆಂಗೆ, ಹೆಂಗೆ ಓಲಾ ಚಾರ್ಜರ್ ಹೈಪರ್ ಚಾರ್ಜಿಂಗ್ ಎಲ್ಲೈತೆ ಏನು ಅಂತ ಹೆಂಗೆ ಗೊತ್ತಾಗತ್ತೆ ಅಂದರೆ, ಅದಕ್ಕೆ ಹೇಳ್ತೀನಿ ನೋಡಿ ಯಾವ ಥರ ಹುಡ್ಕಾಡ್ಬೇಕು ಏನು ಅಂತ. ನಮ್ಮದು ಓಲಾ ಪಾರ್ಟ್ನರ್ ಆ್ಯಪ್ ಐತಲ್ಲ, ಓಲಾ ಪಾರ್ಟ್ನರ್ ಆ್ಯಪ್ ಇಟ್ಕೊಳ್ಳಿ. ಓಲಾ ಪಾರ್ಟ್ನರ್ ಆ್ಯಪ್ ಇಟ್ಕೊಂಡ್ಮೇಲೆ ಇಲ್ಲಿ ಲಾಸ್ಟ್ ಅಕೌಂಟ್ ಅಲ್ಲೋಗಿ ಅಕೌಂಟ್ ಮೇಲೆ ಬನ್ನಿ. ಅಕೌಂಟ್ ಮೇಲೆ ಬಂದಮೇಲೆ one two three four five fifth near by charging ಅಂತ ಇರುತ್ತೆ ನೋಡಿ. Fifth one near by charging ಅಂತ ಇಲ್ಲಿ ಕಾಣಿಸ್ತಾ ಐತಾ? ನಿಯರ್ ಬೈ ಚಾರ್ಜಿಂಗ್ ಇದ್ರ ಮೇಲೆ ಕ್ಲಿಕ್ ಮಾಡಿ, ಲೋಡಿಂಗ್ ಆಗ್ತೈತೆ. ನಿಯರ್ ಬೈ ಚಾರ್ಜಿಂಗ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಅಲ್ಲಿ ಗೊತ್ತಾಗ್ಬಿಡುತ್ತೆ ಎಲ್ಲೆಲ್ಲಿ ಚಾರ್ಜರ್ ಐತೆ ನಿಯರ್ ಬೈ ಏನು ಅಂತ. ಬಟ್ ಅಂದರೆ ತೋರಿಸೋ ಪ್ರಕಾರ ಅಲ್ಲಿ ಕೆಲಸ ಮಾಡಲ್ಲ ಒಂದೊಂದು, ನಾವು ನೋಡ್ಕೊಂಡು ಹೋಗ್ಬೇಕು ಹುಷಾರಾಗಿ. ಈ ಎಮರ್ಜೆನ್ಸಿ ಅಂತ ಅಲ್ಲಿ ಹೋದರೆ ಮೂರು ನಾಮ ಅಷ್ಟೇ. ದಯವಿಟ್ಟು ನೀವು ಮಾತ್ರ ಓಲಾ ಹೈಪರ್ ಚಾರ್ಜ್ನ ನಂಬ್ಕೊಂಡು ಮಾತ್ರ ಬರಕ್ಕೆ ಹೋಗ್ಬಿಡಿ. ಇದು ನಿಮ್ಮ ಚಾರ್ಜರ್ ಇರುತ್ತಲ್ವ, ಅದು ಬೂಟ್ಸಲ್ಲಿ ಡಿಕ್ಕಿಯಲ್ಲಿ ಇಟ್ಕೊಂಡೇ ಇರಿ. ಈ ಎಲೆಕ್ಟ್ರಿಕ್ ಪೇ ಇರುತ್ತಲ್ವ, ಅದು ಯೂಸ್ ಮಾಡ್ಕೋಬೋದು. ಹೆಂಗೆ ಏನು ಗೊತ್ತಿಲ್ಲ ಅಂದರೆ ಯೂಸ್ ಮಾಡೋದು ನಾನು ಒಂದು ವೀಡಿಯೋ ಹಾಕ್ತೀನಿ, ಅದನ್ನ ನೋಡ್ಕೊಬನ್ನಿ ನಿಮ್ಗೆ ಆಗ.
ಗೈಸ್ ಫೈನಲಿ ಹಾಕಿದ್ದೀನಿ ಚಾರ್ಜಿಂಗು. ಇವಾಗ ಎಷ್ಟಾಗೈತೆ ಗೊತ್ತಿಲ್ಲ, ಆಗ್ತೈತೆ, ನೋಡೋಣ ಎಷ್ಟಾಗೈತೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಗೊತ್ತಾಗುತ್ತೆ ಎಷ್ಟು ರೂಪಾಯಿ ಆಗೈತೆ ಏನಂತ. ಇಲ್ಲಿ ಕಾಣಿಸ್ತೈತಾ? ಕರೆಕ್ಟಾಗಿ two hours thirty minutes fifty one rupees ಆಗೈತೆ. ಎಷ್ಟು ಕಿಲೋಮೀಟ್ರ್ ಆಗೈತೆ ಅಂತ, ಎಷ್ಟು ಹತ್ತೈತೆ ಅಂತ ನೋಡೋಣ. ಏಯ್ಟಿ ಟೂ ಪರ್ಸೆಂಟ್ ಆಗೈತೆ, ಏಯ್ಟಿ ತ್ರೀ ಪರ್ಸೆಂಟ್ ಆಗೈತೆ. ಓಕೆ, ಇವಾಗ ಆಫ್ ಮಾಡೋಣ. ಇಲ್ಲೇ ಆಫ್ ಮಾಡ್ಬೋದು, ಹಂಗೆ ಇಲ್ಲಿ ಆಫ್ ಮಾಡ್ತೀನಿ ಈಗ. ಎಸ್, ಹ್ಞೂ ಸ್ಟಾಪ್ ಆಯಿತು ನೋಡಿ, ಸ್ಟಾಪ್ ಆಯಿತು. ಏನು ಗುರು ಸ್ಪಿನ್ ಮಾಡೋಕೆ ಕೊಟ್ಟವನೇನು, ಏನೋ ಬರುತ್ತೆ ಇದರಲ್ಲಿ. Gift thirty eight rupees gift ಬಂತಪ್ಪ ಇದರಲ್ಲಿ. ಇದೇನು ರೇಟಿಂಗ್ ಕೊಡೋದ? ರೇಟಿಂಗ್ ಕೊಡೋಣ, ಆಯಿತು. ಇಲ್ಲೇ ಎಮರ್ಜೆನ್ಸಿ ಬಟನ್ ಕೊಟ್ಟವನಲ್ಲ, ಆಫ್ ಮಾಡ್ಬೋದು ಇಲ್ಲೇ. ಓಕೆ, ಫೈನಲಿ ನಮ್ದು ಆಯ್ತಲ್ಲ, ಇವಾಗ ಕೆಲಸ ಮಾಡ್ಬೋದು ಆರಾಮಾಗಿ. ಬೆಳಗ್ಗೆ ಅಮೌಂಟ್ ಕೊಟ್ಟಿದ್ದು ಹಂಗೆ ಗಾಡಿಯಲ್ಲೇ ಇಟ್ಕೊಂಡಿದ್ದೀನಿ. ಡಿಕ್ಕಿಯಲ್ಲಿ ಯಾವಾಗೂ ಇನ್ನೂ ಚಾರ್ಜ್ ಕ್ಯಾರಿ ಮಾಡಬೇಕು, ಯಾಕಂದರೆ ಲಾಸ್ಟ್ ಟೈಮು ಎಸ್ ಒನ್ ಇಯರಲ್ಲಿ ಚಾರ್ಜಿಂಗ್ ಖಾಲಿ ಇತ್ತಲ್ವ, ಅದರಿಂದ ಈ ಥರ ಇನ್ನೂ ಒಂದು ಬೇಜಾನ್ ಜಾಸ್ತಿ ಇಟ್ಬಿಟ್ರೆ ಚೆನ್ನಾಗಿರುತ್ತೆ. ನಮ್ಮ ಏರಿಯಾದಲ್ಲೂ ಒಂದು ಆಲ್ಮೋಸ್ಟ್ ಒಂದು ಮೂರು ನಾಲ್ಕು ಐತೆ. ಓಕೆ, ಬನ್ನಿ ಇನ್ನು ಡ್ಯೂಟಿ ಮಾಡೋಣ.
ಡೆನ್ಸೋದು ಇನ್ಸೆಂಟಿವ್ ತೋರಿಸ್ತೀನಿ. ಗಂಟೆಯಿಂದ ಬೆಳಗ್ಗೆ ನಾಲ್ಕು ಗಂಟೆವರೆಗೆ, ಅಂದರೆ ಆ ಟೈಮಿಂಗು, ಆ ಟೈಮಿಂಗ್ವರೆಗೂ ಮಾಡ್ಬೋದು ಅಂತ. ಇಲ್ಲಿ ನೋಡಿ, ನೂರು ರೂಪಾಯಿ ಮಾಡಿದ್ರೆ ನಲ್ವತ್ತು ರೂಪಾಯಿ ಕೊಡ್ತಾನೆ ಡೆನ್ಸೋದಲ್ಲಿ. ಇನ್ನೂರು ರೂಪಾಯಿ ಮಾಡಿದ್ರೆ ಎಂಬತ್ತೈದು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾನೆ. ಮುನ್ನೂರು ರೂಪಾಯಿ ಕೊಟ್ಟು ಮುನ್ನೂರು ರೂಪಾಯಿ ಮಾಡಿದ್ರೆ ನೂರ ಮೂವತ್ತು ರೂಪಾಯಿ, ಐನೂರು ರೂಪಾಯಿ ಮಾಡಿದ್ರೆ ಇನ್ನೂರ ಹದಿನೈದು ರೂಪಾಯಿ, ಏಳ್ನೂರು ರೂಪಾಯಿ ಮಾಡಿದ್ರೆ ಮುನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರೆ. ಒಂಬೈನೂರು ರೂಪಾಯಿ ಮಾಡಿದ್ರೆ ನಾನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರೆ. ಸಾವಿರದ ನೂರು ರೂಪಾಯಿ ಮಾಡಿದ್ರೆ ಐನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರೆ. ಸಾವಿರದ ಮುನ್ನೂರ ಮೂ ಸಾವಿರದ ಮುನ್ನೂರು ಮಾಡಿದ್ರೆ ಆರುನೂರ ಹತ್ತು ರೂಪಾಯಿ. ಇನ್ನೊಂದು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಮಾಡಿದ್ರೆ ಆರುನೂರ ತೊಂಬತ್ತು ರೂಪಾಯಿ. ಸಾವಿರದ ಆರುನೂರ ಐವತ್ತು ಮಾಡಿದ್ರೆ ಎಂಟುನೂರ ಇಪ್ಪತ್ತು ರೂಪಾಯಿ. ಇನ್ನೊಂದು ಸಾವಿರದ ಎಂಟುನೂರ ಐವತ್ತು ಮಾಡಿದ್ರೆ ಒಂಬೈನೂರ ಐವತ್ತು. ಎರಡು ಸಾವಿರ ಮಾಡಿದ್ರೆ ಸಾವಿರದ ಮೂವತ್ತು ರೂಪಾಯಿ.
ಬಟ್ ಇದರಲ್ಲಿ ನಾವು ಯಾವ್ದು ಮಾಡ್ಕೋಬೋದು ಅಂದರೆ ಒಂದು ಮಿನಿಮಮ್ ಅಂದರೆ ಸಾವಿರದ ಸಾವಿರದ ನೂರು ಮಾಡ್ಕೊಂಡ್ರೂ ನಡೀತದೆ ಗುರು. ಯಾಕಂದರೆ ಸಾವಿರದ ನೂರು ಮಾಡಿದ್ರೆ ಐನೂರು ರೂಪಾಯಿ ಸೇರಿ ಒಂದು ಸಾವಿರದ ಆರುನೂರು ಆಗುತ್ತೆ. ಸಾವಿರದ ಮುನ್ನೂರು ರೂಪಾಯಿ ಮಾಡ್ಬೋದು, ಸಾವಿರದ ಮುನ್ನೂರು ರೂಪಾಯಿ ಮಾಡ್ಕೋಬೋದು. ನಿಮ್ಮ ಚಾಯ್ಸ್, ಸಾವಿರದ ನೂರು ಮಾಡ್ತೀರಾ ಸಾವಿರದ ಮುನ್ನೂರು ಮಾಡ್ತೀರಾ ಅಂತ. ಬಟ್ ನನ್ನ ಪ್ರಕಾರ ಅರ್ನಿಂಗ್ ಬಂದ್ಬಿಟ್ಟು ಒಂದು ನೈನ್ ಹಂಡ್ರೆಡ್ ಆಯಿತು ಅಂದ್ರೂ ಒಂದು ಫೋರ್ ಹಂಡ್ರೆಡ್ ಎಕ್ಸ್ಟ್ರಾ ಕೊಟ್ಟರು ಸಾವಿರದ ನಾನ್ನೂರು ರೂಪಾಯಿ ಓಕೆ ವರ್ತೈತೆ. ಬಟ್ ಇದರಲ್ಲಿ ಅರ್ನಿಂಗ್ ಮಾಡ್ತಾ ಇರಬೇಕು. ಬಟ್ ಇದು ವಾರ ಪೇಮೆಂಟ್ ಅಲ್ವಾ, ವಾರ ಪೇಮೆಂಟ್ ಅಂದರೆ ಸ್ವಲ್ಪ ಕಷ್ಟನೇ. ಯಾಕಂದರೆ ಇವಾಗ ಎಮರ್ಜೆನ್ಸಿ ಪೆಟ್ರೋಲ್ಗೆ ಏನಾದರೂ ಕಾಸು ಬೇಕು ಅಂದರೆ ನಮ್ಮ ಹತ್ರ ಇಟ್ಕೊಂಡಿರಬೇಕು. ಒಂದು ಐನೂರು ರೂಪಾಯಿ ಆದರೂ ನಮ್ಮ ಹತ್ರ ಇಟ್ಕೊಂಡಿದ್ರೆ ಅವಾಗ ನಾವು ಮಾಡ್ಕೋಬೋದು ಅಷ್ಟೇ. ತಿಂಗಳು ವಾರಗೆ ಐನೂರು ರೂಪಾಯಿ ಎಲ್ಲಿ ಸರ್ ಹೋಗುತ್ತೆ ಪೆಟ್ರೋಲ್ಗೆ ಫುಲ್ ಟೈಮ್ ಮಾಡಿಬಿಟ್ರು ಒಂದು ಸಾವಿರ ರೂಪಾಯಿ ಆದರೂ ಇರ್ಬೇಕು ನಮ್ಮ ಹತ್ರ. ಸಾವಿರ ರೂಪಾಯಿ ಇದ್ದರೆ ಆಮೇಲೆ ನಮಗೆ ಅರ್ನಿಂಗ್ ಆಗುತ್ತೆ. ಬಟ್ ನಂದು ಸಸ್ಪೆಂಡ್ ಆಗೈತೆ, ಏನು ರೀಸನ್ ನನಗೂ ಗೊತ್ತಿಲ್ಲ. ಕಸ್ಟಮರ್ ಕೇರ್ಗೆ ಫೋನು ಹೋಗ್ತಾ ಇಲ್ಲ. ರಿಕ್ವೆಸ್ಟ್ ಕಳಿಸಿದ್ದೀನಿ ಈ ಥರ ಆ್ಯಪ್ ಇಶ್ಯೂ ಅಂತ. ನೋಡೋಣ ಏನು ಮಾಡ್ತಾರೆ ಹೆಂಗೆ ಏನಂತ. ಇವಾಗ ಅಂಕಲ್ ಡೆಲಿವರಿ ಮಾಡೋಣ, ಅಂಕಲ್ ಡೆಲಿವರಿ ಮಾಡೋಣ ಹೆಂಗೆ. ಅಂಕಲ್ ಡೆಲಿವರಿ ಆನ್ ಮಾಡಿ ಇಟ್ಕೊಂಡಿದ್ದೀನಿ, ಪೋರ್ಟರು ಆನ್ ಮಾಡ್ತೀನಿ, ಲಾಗಿನ್ ಆಗ್ತೀನಿ. ಅದರಲ್ಲಿ ಆರ್ಡ್ರ್ ಬೀಳುತ್ತೆ ಏನಂತ ನಿಮಗೆ ಸಿಗ್ತೀನಿ. ಯಾವುದಾದ್ರೂ ಆರ್ಡ್ರ್ ಬಿದ್ಮೇಲೆ ನಿಮಗೆ ಸಿಗ್ತೀನಿ ಬನ್ನಿ. ಫೈನಲಿ ಆರ್ಡ್ರ್ ಒಂದು ಬಿತ್ತು ಪೋರ್ಟ್ರಲ್ಲಿ. ಇಲ್ಲೇ ಮುಂದೆ ಪಿಕಪ್ಪು ಒಂದು ಡ್ರಾಪು. ಒಂದು ಸೆಕೆಂಡು. ಫೋನ್ ಇಶ್ಯೂನ ಆ್ಯಪ್ ಇಶ್ಯೂನ ಏನು ಆಗ್ತಾ ಇಲ್ಲ, ಅಲ್ಲಿ ಏನೇನೋ ಆಗ್ತೈತೆ ಫೋನು. ಅರಲೂರಂತೆ ಟೂ ಟ್ವೆಂಟಿ ಏಯ್ಟ್ ರುಪೀಸು. ನೋಡೋಣ ಎಷ್ಟು ಅರ್ನಿಂಗ್ ಆಗುತ್ತೆ ಏನು ಅಂತ. ಇದರಲ್ಲಾದರೂ ಮಾಡೋಣ. ವಾಯ್ಸ್ ಎಲ್ಲ ಬಂದ್ಬಿಟ್ಟು ಹೆಂಗೆ ಬರ್ತೈತೆ ಏನು ಗೊತ್ತಿಲ್ಲ, ಯಾಕಂದರೆ ಇನ್ಸ್ಟಾ ತ್ರೀ ಸಿಕ್ಸ್ಟಿ ಇದ್ರಲ್ಲಿ ಮಾಡ್ತಾಯಿದ್ದೀನಿ. ಯಾಕಂದರೆ ಗೋಪ್ರೋ ಇದೈತಲ್ಲ, ಅದರಿಂದ ನೋಡೋಣ ವಾಯ್ಸ್ ಎಲ್ಲ ಹೆಂಗೆ ಬರುತ್ತೆ ಏನು ಅಂತ. ಇನ್ನೊಂದು ನನ್ನ ಗಾಡಿಯಲ್ಲಿ ಎಲ್ಲ ವೈಬ್ರೇಷನ್ ಬರ್ತೈತೆ, ಹಿಂದೆ ಬ್ಯಾಕ್ ಸೈಡು ಹೋಗೈತೆ. ಸರ್ವಿಸ್ ಸೆಂಟರ್ ಹತ್ರ ಏನಾದರೂ ಹೋದ್ರೆ ಹಂಗೆ ಎಕ್ಸ್ಚೇಂಜ್ ಮಾಡ್ಕೊತೇನೆ. ಯಾವನ್ ಗುರು ಇವನು, ಲೊಕೇಶನ್ ರಾಂಗ್ ಆಗ್ಬಿಟ್ಟವನೆ, ನನ್ನ ಮೇಲೆ ಬೆಂಗ್ತವನೆ. ಈ ಕಡೆ ತೋರಿಸ್ತೈತೆ ಲೊಕೇಶನ್ನು, ಲೊಕೇಶನ್ ಇರೋದು ಹಿಂದೆ, ತಿರ್ಗಾ ಹಿಂದೆ ಹೋಗ್ಬೇಕು ಈಗ. ಇನ್ನೇ ನಿಮಗೆ ಡೈರೆಕ್ಟಾಗಿ ಪಿಕ್ ಮಾಡಬೇಕಾದ್ರೆ ಸಿಗ್ತೀನಿ. ಹಿಂದೆ ಅನ್ಸುತ್ತೆ. ಫೋಟೋರಣ ಪಾರ್ಸೆಲ್ ಕೊಟ್ಟಾರಂತಲ್ಲ ನಿಮ್ಮ ಹತ್ರ ಇದೆ. ಯಪ್ಪ, ನಂದು ಡೆನ್ಜೋದು ಅಕೌಂಟು ಓಪನ್ ಆಯಿತು. ಕಸ್ಟಮರ್ ಕೇರ್ಗೆ ಫೋನ್ ಮಾಡಿದೆ, ಅನ್ಬ್ಲಾಕ್ ಮಾಡವ್ರೆ. ಹಾಂ ಅಷ್ಟೇ ಅಲ್ವಾ? ಇದನ್ನ ಎತ್ಕೊಂಡು ಹೋಗೋದಿಕ್ಕೆ ಯಪ್ಪ ತಲೆ ಕೆಟ್ಟೋಯ್ತು. ಎಷ್ಟು ಒನ್ ಅವರಿಂದ ವೆಯ್ಟ್ ಮಾಡಿರೋದು ಇದು ಈಸ್ಕೊಂಡು ಹೋಗೋದಿಕ್ಕೆ, ಮೆಂಟ್ಲಿಡ್ಬಿಡ್ತು ನನಗೆ. ಓಕೆ, ಫೈನಲಿ ಪಾರ್ಸಲ್ ಕೊಟ್ಟವ್ರೆ. ಇದೇ ಪಾರ್ಸಲ್ಲು. ಕರೆಕ್ಟಾಗಿ ಬಂದಿದ್ದೀನಿ ಲೊಕೇಶನ್ ಹತ್ರ. ಏನು ಗುರು ಇದು ಲೊಕೇಶನ್ ಇಶ್ಯೂನ ಏನಂತ ಗೊತ್ತಾಗ್ತಾ ಇಲ್ಲ ನೋಡಿ.
ಗೇಟ್ ಹತ್ರ ಒಂದು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಅಲ್ಲೇ ಆಗೋಯ್ತು ಎಂಟ್ರಿ ಮಾಡೋಕ್ಕೆ. ಅವರು ಲೊಕೇಶನ್ ಕೇಳ್ತಾರೆ, ಇವ್ರು ಲೊಕೇಶನ್ ನೋಡಿದ್ರೆ ಉಲ್ಟಾ ಹಾಕವ್ರೆ. ನನಗೆ ಕ್ಯಾನ್ಸಲ್ ಮಾಡ್ಕೊಂಡು ಇಲ್ಲೇನಾದರೂ ಇಲ್ಲ ಅಂದಿದ್ರೆ ಕ್ಯಾನ್ಸಲ್ ಮಾಡಿಬಿಡ್ತಾ ಇದ್ದೆ ನಾನೇ. ನೋಡೋಣ, ಇದೇನಾದರೂ ಕೊಟ್ಬಿಟ್ಟು ಡೆನ್ಜೋದಲ್ಲಿ ಆರ್ಡ್ರ್ ಬಿದ್ದರೆ ಮಾಡ್ತೀನಿ. ಇನ್ಸೆಂಟಿವ್ ಎಲ್ಲ ಚೆನ್ನಾಗೈತೆ ಅದರಲ್ಲಿ, ನೋಡ್ತೀನಿ ಯಾವುದಾದ್ರೂ ಆರ್ಡ್ರು ಯಾವುದಾದ್ರೂ ಬೀಳುತ್ತಾ ಹೆಂಗೆ ಏನಂತ. ಬನ್ನಿ ಫಸ್ಟು ಸ್ಟಾರ್ಟ್ ಮಾಡೋಣ. ಎಲ್ಲಿ ಡ್ರಾಪ್ ಅಂತ. ಎಷ್ಟೋ ಯಪ್ಪ, ಎಚ್ ಎಸ್ ಆರ್ ಹತ್ರ, H S R layout. Okay ಬನ್ನಿ ಹೋಗೋಣ. ಹದಿನೈದು ಕಿಲೋಮೀಟ್ರ್ ಐತೆ, ಹದಿನೈದು ಕಿಲೋಮೀಟ್ರಿಗೆ ಇನ್ನೂರು ರೂಪಾಯಿ ಕೊಡ್ತಾವನೆ, ಇನ್ನೂರ ಇಪ್ಪತ್ತೈದು. ಓಕೆ, ಆದಷ್ಟು ಈಕೋ ಮೋಡಲ್ಲೇ ಹೋಗ್ತೀನಿ, ಬೇರೆ ಮೋಡಲ್ಲಿ ಹೋಗಲ್ಲ, ಯಾಕಂದರೆ ಚಾರ್ಜಿಂಗ್ ಉಳಿಸ್ಬೇಕಲ್ವ, ಅದರಿಂದ. ಬನ್ನಿ ನಿಮಗೆ ಡೈರೆಕ್ಟಾಗಿ ಡ್ರಾಪ್ ಮಾಡಬೇಕಾದ್ರೆ ಸಿಗ್ತೀನಿ ಹದಿನೈದು ಕಿಲೋಮೀಟ್ರ್ ಆದಮೇಲೆ. ಯಾಕಂದರೆ ಇವಾಗ ನಾನು ರನ್ನಿಂಗಲ್ಲಿ ಮಾತಾಡ್ಕೊಂಡು ಹೋದರೆ ನಿಮಗೆ ವಾಯ್ಸು ಕೇಳಿಸಲ್ಲ, ಅದಕ್ಕೆ. ಓಕೆ ಬನ್ನಿ, ನಿಮಗೆ ಡೈರೆಕ್ಟಾಗಿ ಡ್ರಾಪ್ ಮಾಡಬೇಕಾದ್ರೆ ಸಿಗ್ತೀನಿ. ಗೈಸ್ ಫೈನಲ್ ಲೊಕೇಶನ್ ಹತ್ರ ಬಂದೆ, ಇಲ್ಲೇ ಲೊಕೇಶನ್ನು ಕೊಡಬೇಕು, ಇನ್ನೂ ಪಾರ್ಸಲ್ ಕೊಟ್ಟಿಲ್ಲ. ಕೊಟ್ಬಿಟ್ಟು ಒಂದು ವಿಷಯ ಹೇಳಬೇಕು, ಏನಂದರೆ ಆ ವಿಷಯ ನಿಮಗೆ ಕೊಟ್ಬಿಟ್ಟು ಸಿಗ್ತೀನಿ ರೀ. G forty three fourth floor ಅನ್ಸುತ್ತೆ. ಓಕೆ, ಏನಂತ ಹೇಳ್ದ್ನಲ್ಲ ನಿಮಗೆ, ಏನಂತ ಹೇಳಿಲ್ಲ, ಏನೋ ಒಂದು ಹೇಳಬೇಕು, ಇದೇ ಲಾಸ್ಟು ಅಂತ. ಯಾಕಂದರೆ ಫ್ರೆಂಡಿಂದ ಫೋನ್ ಬಂತು, ಸ್ವಲ್ಪ ಎಮರ್ಜೆನ್ಸಿ ಬಾ ಅಂದ. ಕೆಲಸ ಮಾಡೋಣ ಅಂತ ಬಂದರೆ ಫೋನ್ ಮಾಡ್ದ, ಬಾ ಬಾ ಅಂತ. ಏನಂತ ಹೇಳು ಅಂದರೆ ಸ್ವಲ್ಪ ಎಮರ್ಜೆನ್ಸಿ ಬಾ ಅಂದ. ಅದಕ್ಕೆ ಇವಾಗ ಈ ಆರ್ಡ್ರ್ ಕೊಟ್ಬಿಟ್ಟು ತಿರ್ಗಾ ನಾನು ವರ್ತೂರ್ಗೆ ಹೋಗ್ಬೇಕು. ಅದಕ್ಕೆ ಕೆಲಸ ಮಾಡೋಣ ಅಂತ ಬಂದರೆ ನೋಡಿ ಈ ಥರ ಸಿಚುವೇಶನ್ ಅವಾಗ ಅವಾಗ ಆಗುತ್ತೆ, ಅದೇ ಬೇಜಾರು. ಇವಾಗ ವರ್ತೂರ್ ಹೋಗ್ಬೇಕು ನೋಡಿ, ಒಂದೇ ಆರ್ಡ್ರ್ ಮಾಡಿರೋದು ಪೋರ್ಟರಲ್ಲಿ. ಇನ್ನು ಇವಾಗ ಡೆನ್ಜೋ ಅಕೌಂಟ್ ಬಂದ್ಬಿಟ್ಟು ಬಂತು, ರಿಕವರ್ ಆಯಿತು. ಯಾಕಂದರೆ ಕಸ್ಟಮರ್ ಕೇರ್ಗೆ ಮೆಸೇಜ್ ಮಾಡಿದ್ದೆ ಈ ಥರ ಆಗೈತೆ ಅಂತ. ಅದಕ್ಕೆ ಅವರು ನನಗೆ ರಿಪ್ಲೈ ಕೊಟ್ಟು ಅಕೌಂಟು ಸಸ್ಪೆಂಡ್ ಎದ್ಬಿಟ್ಟವ್ರೆ. ಇವಾಗ ಅದರಲ್ಲಿ ಮಾಡೋಣ ಅಂತ ನಾನು ಬಂದಿದ್ದು, ನೋಡಿದ್ರೆ ಅವನು ಫೋನ್ ಮಾಡಿ ಬಾ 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 ಅಂತವನೆ. ಏನೋ ಹೇಳಂದ್ರೆ ಸ್ವಲ್ಪ ಎಮರ್ಜೆನ್ಸಿ ಬಾ ಅಂದ. ಅದಕ್ಕೆ ಯಾರು ಕೊಟ್ಬಿಟ್ಟು ಇನ್ನು ನೋಡ್ತೀನಿ, ಯಾವುದಾದ್ರೂ ಮನೆ ಸೈಡ್ ಬಿದ್ದರೆ ಮಾಡ್ತೀನಿ, ಇಲ್ಲಾಂದರೆ ಇದೇ ಲಾಸ್ಟ್ ಆರ್ಡ್ರು ಅನಿಸುತ್ತೆ. ನೋಡೋಣ, ಯಾವುದಾದ್ರೂ ಆರ್ಡ್ರ್ ಬಿದ್ದರೆ ನಿಮಗೆ ಸಿಗ್ತೀನಿ ರೀ. ಇಲ್ಲಿ forty three forty three forty three forty two forty four forty three ಇದೆ. ಫೋಟೋ ಎಷ್ಟು ಆಗೈತೆ ಇದು?
ಫಸ್ಟ್ ಆರ್ಡ್ರಿಗೆ ಈ ಥರ ಹಿಂಸೆ ಕೊಡ್ತಾವ್ರೆ. ಆರ್ಡ್ರ್ ಮಾಡೋಣ ಅಂತ ಬಂದರೆ ಈ ಥರ ಸ್ಟ್ರೈಕ್ ಮಾಡ್ತಾವ್ರೆ. ಇವಾಗ ಡ್ಯೂಟಿ ಮಾಡೋಕ್ಕೂ ಆಗ್ತಾ ಇಲ್ಲ. ಫೋನ್ ಮಾಡಿ ಬಾ ಅನ್ನಲ್ಲ, ಅದಕ್ಕೆ ಎಮರ್ಜೆನ್ಸಿ ಬಾ ಎಮರ್ಜೆನ್ಸಿ ಬಾ ಅಂತವನೆ. ಅದಕ್ಕೆ ಏನು ಮಾಡೋದು ಅಂತ ಅರ್ಥ ಆಗ್ತಾ ಇಲ್ಲ. ಬ್ಲಾಗ್ ಮಾಡೋಣ ಅಂತ ಬಂದರೆ ಈ ಥರ ಸಿಚುವೇಶನ್ ಎಂಟ್ರಿ ಆಗ್ತೈತೆ. ಅಯ್ಯೋ, ನಂಗೆ ತಲೆ ಬೇರೆ ಕೆಡ್ತೈತೆ. ಓಕೆ, ಏನು ಮಾಡೋಕ್ಕಾಗಲ್ಲ ಇನ್ನು ಈ ಥರ ಸಿಚುವೇಶನ್ ಎದುರಾದ್ರೆ ನಾವೇನು ಮಾಡೋಕ್ಕಾಗತ್ತೆ ಹೇಳಿ. ಬಾ ಅಂತ ಕರೆದ್ರೆ ಹೋಗಲೇಬೇಕು. ಅದಕ್ಕೆ ಇನ್ನು ಓಕೆ, ಯಾರು ಕೊಟ್ಬಿಟ್ಟು ಕೊಟ್ಟಿದ್ದಾಯ್ತು ಆರ್ಡ್ರು, ಪೇಮೆಂಟ್ ಬರುತ್ತೆ. ಪೇಮೆಂಟ್ ಬಂದಮೇಲೆ ಇನ್ನು ಡೈರೆಕ್ಟು ಹೋಗೋದೇನೆ. ನೋಡೋಣ, ನಮ್ಮ ಮನೆ ಸೈಡ್ ಯಾವುದಾದ್ರೂ ಡೆ ಇದರಲ್ಲಿ ಅಂಕಲ್ ಡೆಲಿವರಿಯಲ್ಲಿ ಯಾವುದಾದ್ರೂ ಆರ್ಡ್ರು ಬಿತ್ತು ಅಂದರೆ ಎತ್ಕೊತೀನಿ, ಇಲ್ಲಾಂದರೆ ಡೈರೆಕ್ಟು ಮನೆಗೆ ಹೋಗ್ಬಿಡ್ತೀನಿ. ನೋಡೋಣ, ವೆಯ್ಟ್ ಮಾಡೋಣ. ಇಲ್ಲಿ ಹೋಗ್ಬೇಕಾದ್ರೆ ವೆಯ್ಟ್ ಮಾಡೋದೇನಿಲ್ಲ, ಹೋಗ್ತಾ ಹೋಗ್ತಾ ಹಂಗೆ ನೋಡ್ಕೊಂಡು ಹೋಗ್ತಾ ಇರೋದಷ್ಟೇ. ನಂದು ಬೇರೆ ಇಲ್ಲೇ ನೆಟ್ವರ್ಕ್ ಇಲ್ಲ, ಇಲ್ಲಿ ನೋಡಿ ನೆಟ್ವರ್ಕೇ ಇಲ್ಲ ಇಲ್ಲಿ. ಓಕೆ, ಈ ವಿಡಿಯೋ ಇಲ್ಲಿಗೆ ಇಷ್ಟೇ. ಯಾಕಂದರೆ ಇನ್ನು ಮಾಡೋಕ್ಕೂ ಆಗಲ್ಲ, ಒಂದು ಆರ್ಡ್ರ್ ಮಾಡಿದ್ದೀನಿ, ನನಗೆ ಬೇಜಾರಾಗ್ತೈತೆ ಇದು ಅಪ್ಲೋಡ್ ಮಾಡೋದಕ್ಕೆ. ಬಟ್ ಬೇಜಾನ್ ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರು, ಒಬ್ಬರು ವೀಡಿಯೋ ಯಾಕೆ ಅಪ್ಲೋಡ್ ಮಾಡ್ತಾ ಇಲ್ಲ, ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡಿ ಅಂತ. ವಾರಕ್ಕೆ ಒಂದು ಎರಡಾದರೂ ಅಪ್ಲೋಡ್ ಮಾಡಿ ಅಂತ ಇದ್ರು. ಅದಕ್ಕೆ ಏನು ಮಾಡೋಣ, ಈ ಥರ ಸಿಚುವೇಶನ್ ಎಂಟ್ರಿ ಆಗಿದ್ರೆ ನಾವೇನು ಮಾಡೋಕ್ಕಾಗಲ್ಲ. ಓಕೆ, ನೋಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ ಮಾಡೋದಕ್ಕೆ. ಇನ್ನೊಂದು ಬೇಜಾನ್ ಜನ ಬಂದ್ಬಿಟ್ಟು ಓಲಾ ಬೈಕ್ ಸಿಗತ್ತಾ ಇಲ್ವಾ ಅಂತ ಕೇಳ್ತಾ ಇದ್ರು. ಓಲಾ ಬೈಕ್ ಬಂದ್ಬಿಟ್ಟು ಒಬ್ಬರು ಅಂದರೆ ಎಲ್ಲೋ ಬೋರ್ಡ್ ಸಿಗತ್ತೆ. ಎಲ್ಲೋ ಬೋರ್ಡ್ ಹೆಂಗಂದರೆ ನಾವು ಓನ್ ಯೂಸ್ಗೆ ಈಸ್ಕೊಂಡು ಯೂಸ್ ಮಾಡ್ಕೋಬೋದು. ಅದು monthly three hundred, monthly three thousand four thousand ಎಷ್ಟೋ ಕಟ್ಟಬೇಕು ಅಂತ. ನಿಮಗೆ ಫುಲ್ ಇನ್ಫಾರ್ಮೇಷನ್ ಬೇಕು, ಏ ಫುಲ್ ಇನ್ಫಾರ್ಮೇಷನ್ ಬೇಕಾ ಏನಂತ ಒಂದು ಕೆಳಗೆ ಕಮೆಂಟ್ ಹಾಕಿ, ನಾನು ನಿಮಗೆ ಟ್ರೈ ಮಾಡ್ತೀನಿ ಆ ವಿಡಿಯೋ ಮಾಡೋದಕ್ಕೆ. ಒಬ್ಬರು ಇದ್ದಾರೆ, ಅವ್ರ ಹತ್ರ ಕೇಳಿ ನೋಡ್ತೀನಿ. ಅವ್ರು ಇನ್ ಕೇಸ್ ಏನಾದ್ರು ಸಿಕ್ಕರೆ ಬ್ಲಾಗ್ ಮಾಡ್ತೀನಿ. ಇನ್ನೊಂದು ಜಾಸ್ತಿ ಜನ ಬಂದ್ಬಿಟ್ಟು ಕೇಳ್ತಾ ಇದ್ದು ಇನ್ನೊಂದು ಕ್ವಶನ್ನು, ವೀಡಿಯೋ ಮಾಡಿ ಬ್ರೋ, ವೀಡಿಯೋ ಮಾಡಿ ಅಂತ. ಇನ್ನೊಂದು ವೀಡಿಯೋ ಮಾಡೋದಕ್ಕೆ ನಂಗೆ ಟೈಮ್ ಸಿಗ್ತಾ ಇಲ್ಲ. ಯಾಕಂದರೆ ಇದನ್ನ ನಂಬ್ಕೊಂಡು ನನಗೆ ಬೇಜಾನ್ ಕಮಿಟ್ಮೆಂಟ್ ಐತೆ, ಇದನ್ನ ನಂಬ್ಕೊಂಡು ಮಾಡೋಕ್ಕಾಗ್ತಾ ಇಲ್ಲ ನನ್ನ ಕೈಯಲ್ಲಿ. ಪೋರ್ಟರ್ ಆಗಲಿ, ರ್ಯಾಪಿಡ್ ಆಗಲಿ, ಓಲಾ ಆಗಲಿ, ಯಾವುದನ್ನು ನಂಬ್ಕೊಂಡು ನನ್ನ ಕೈಯಲ್ಲಿ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ correct time to time payment ಕೊಡ್ತಾ ಇಲ್ಲ. ಇನ್ನೊಂದು ಆರ್ಡ್ರು ಬೀಳ್ತಾ ಇಲ್ಲ, ರೇರು. ಇವಾಗ ಜಾಸ್ತಿ ಜನ ಆಗ್ಬಿಟ್ಟವ್ರೆ, ಆರ್ಡ್ರು ಕಮ್ಮಿ ಬೀಳ್ತಾ, ಅದಕ್ಕೆ ನನಗೆ ತಲೆ ಕೆಡ್ತಾ ಇರೋದು, ಅದಕ್ಕೆ ಮಾಡೋಕ್ಕೂ ಆಗ್ತಾ ಇಲ್ಲ. ನೋಡ್ತೀನಿ, ಸಪೋಸ್ ಏನಾದರೂ ಆಯಿತು ಅಂದರೆ ನಾನು ನಿಮಗೆ ಒಳ್ಳೆ ಇನ್ಫಾರ್ಮೇಷನ್ನೇ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ವಾರಕ್ಕೆ ಎರಡು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನೊಂದು ನನಗೆ ಸ್ವಲ್ಪ ಕೆಲಸ ಜಾಸ್ತಿ ಇವಾಗ. ನಾನು ಏನು ಕೆಲಸ ಮಾಡ್ತೀನಿ, ಹೆಂಗೆ ಏನು ಅಂತ ನಿಮಗೆ ಫುಲ್ ಡೀಟೇಲ್ ಬೇಕಂದರೆ ಕೆಳಗೆ ಕಮೆಂಟ್ ಹಾಕಿರಿ, ಬ್ರೋ ಮಾಡಿ ಬ್ರೋ, ನೀವು ಏನು ಕೆಲಸ ಮಾಡ್ತೀರಾ ಫುಲ್ ಡೀಟೇಲಾಗಿ ಮಾಡಿ ಅಂದರೆ ನಿಮ್ಗೆ ಅದು ಮಾಡ್ತೀನಿ. ಫುಲ್ ಡೀಟೇಲಾಗಿ ಹೇಳ್ತೀನಿ ನಾನು ಏನು ಕೆಲಸ ಮಾಡ್ತೀನಿ, ಹೆಂಗೆ ಏನು ಅಂತ. ಓಕೆ, ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye. ಈ ವಿಡಿಯೋ ಹೆಂಗಿತ್ತು ಏನಂತ ಒಂದು ಕಮೆಂಟ್. ಎನ್ಜೋದಲ್ಲಿ ಒಂದು ಆರ್ಡರ್ ಇತ್ತು, ಅದಕ್ಕೆ ಪಿಕ್ ಮಾಡೋಕ್ಕೆ ಬಂದೆ. ಇಲ್ಲೇ ಮನೆ ಹತ್ರನೇ ಡ್ರಾಪು, ಇಲ್ಲೇ ಪಿಕಪ್.
Madam okay, thank you ma'am. ನಾಯಿ ಮರಿ. ಇಲ್ಲಿಂದ ಹತ್ತೊಂಬತ್ತು ಕಿಲೋಮೀಟ್ರ್, ಹತ್ತೊಂಬತ್ತು ಕಿಲೋಮೀಟ್ರಿಗೆ ನೂರ ಹದಿನೆಂಟು ನೂರ ಇಪ್ಪತ್ತು ಕೊಡ್ತಾವನೆ ಅಷ್ಟೆ. ಅಯ್ಯಪ್ಪ, ಇಲ್ಲಿಂದ ಎರಡು ಹದಿನಾರಿಗೆ ರೀಚ್ ಆಗ್ತೀವಿ. ಇವಾಗ ಒಂದು ಹದಿನೆಂಟು ಆಯ್ತು ಟೈಮು. ಓಕೆ, ನಿಮಗೆ ಡೈರೆಕ್ಟಾಗಿ ಡ್ರಾಪ್ ಮಾಡಬೇಕಾದ್ರೆ ಸಿಗ್ತೀನಿ. ಎಷ್ಟು ಕೊಡ್ತಾನೆ, ಎಷ್ಟು ಅವನು ಇಟ್ಕೊತಾನೆ ಏನಂತ ನಿಮಗೆ ಡೈರೆಕ್ಟಾಗಿ ಡ್ರಾಪ್ ಮಾಡಬೇಕಾದ್ರೆ ಸಿಗ್ತೀನಿ, ಬನ್ನಿ. ನೀವು ನೆಟ್ವರ್ಕ್ ಇಲ್ಲ ಇಲ್ಲಿ. ಹಲೋ ಸರ್, ಡೆನ್ಸೋ ಸರ್. ಹಾಂ, ಸಿಕ್ಸ್ ಡಿನಾ? ಸಿಕ್ಸು ಯಾವುದು ಏನು ಗುರು ಇದು ಈ ಥರ ಓಪನ್ ಆಗ್ಬಿಟ್ಟೈತೆ. ಲೈಟ್ರ್ ಹಾಕಿದ್ರ ಇದರಲ್ಲಿ? ಲೈಟ್ರ್ ಇತ್ತ ಇದರಲ್ಲಿ? ನನಗೂ ಗೊತ್ತಿಲ್ಲ. ಏನೋ ಎತ್ಕೊಂಡು ಹೋಗಿ ಕೊಟ್ಬಿಡೋಣ ಅಷ್ಟೆ. ಎಲ್ಲ ಚಿತಾಲ್ ಪತಾಲ್ ಆಗ್ಬಿಟ್ಟೈತೆ. ಒಳಗಡೆ ಇಕ್ಕಿದ್ನಲ್ಲ ಎಲ್ಲ ಬಿದ್ದೋಗ್ಬಿಟ್ಟೈತೆ. ಅಯ್ಯಪ್ಪ, ಲಿಫ್ಟ್ ಐತೆ, ಪರವಾಗಿಲ್ಲ. ಎಲ್ಲಿ ಫ್ಯಾನು? ಇಲ್ಲ, ಲಾಸ್ಟಲ್ಲಿ ಐತೆ. ಚುಮ್ಮ ಚುಮ್ಮ ಅಂತ ಐತೆ ಅಲ್ಲ.
Thank you.
Payment sir one seventy eight payment.
Payment is already done, no?
ಏನಂತ ಗೊತ್ತಿಲ್ಲ.
They said it's prepaid. Yeah. Thank you.
Thank you. ಏನೋ ನಂಗೆ ಗೊತ್ತಿಲ್ಲ ಇದರಲ್ಲಿ ಹೆಂಗೆ ಏನಂತ.
ಆಗೈತೆ ಇಲ್ವ ಅಂತ ನನಗೆ ಗೊತ್ತಿಲ್ಲ, ಬಟ್ ಹ್ಞೂ ಅಂತ ಇದ್ದೀನಿ. ಕ್ಯಾಶ್ ವ್ಯಾಲೆಟ್ ಏನು ಅಂತ ಗೊತ್ತಾಗ್ತಾಯಿಲ್ಲ ನನಗೆ. ಡ್ಯೂಟಿ ಆಫ್ ಮಾಡೋಣ.
ತಿರ್ಗಾ ಆಮೇಲೆ ಡ್ಯೂಟಿ ಬೇಕಂದರೆ ಸೈಕ್ ಆಗ್ಬಿಡುತ್ತೆ. ಇನ್ನೂರ ಹದಿನೆಂಟು ರೂಪಾಯಿ ಏನೋ ಆಯಿತು, ತೋರಿಸ್ತೆ ಎಷ್ಟಾಯಿತು ಅಂತ.
ಪೇಮೆಂಟ್ ಆಗೈತೆ ಹೆಂಗೆ ನನಗೂ ಗೊತ್ತಿಲ್ಲ ಇದರಲ್ಲಿ, ಯಾಕಂದರೆ ಇದೇ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು, ಫಸ್ಟ್ ಟೈಮು ಫಸ್ಟ್ ಆರ್ಡ್ರು, ಅದಕ್ಕೆ ಕನ್ಫ್ಯೂಷನ್ ಸ್ವಲ್ಪ. ಇದರಲ್ಲಿ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಐತಾ ಇಲ್ವೋ ಗೊತ್ತಿಲ್ಲ. ಆಫ್ ಮಾಡೋಣ ಡ್ಯೂಟಿ. ತಿರ್ಗಿ ಯಾವುದಾದ್ರೂ ಬಿತ್ತು ಅಂದರೆ ಮುಗೀತು ನನ್ನ ಕತೆ. Go to off. ಏನು ಗುರು ಇದು ಆಫ್ ಆಗೋಕೆ ಎಷ್ಟೊಂದು ಟೈಮ್ ತಗೊಳತ್ತಾ ಇಲ್ಲ ನೋಡಿ. ಓಕೆ, ಆಫ್ ಆಗೈತೆ. ಮುಂದೆ ಹಾಕ್ಕೊಂಡು ನೋಡೋಣ ಫಸ್ಟ್ ಇರಿ ಎಷ್ಟು ಕೊಟ್ಟವನಿ ಏನು ಅಂತ. One seventy eight rupees total, one seventy eight rupees ನನಗೆ ಕೊಟ್ಟಿರೋ. ಇದರಲ್ಲಿ ಎಷ್ಟು ಇಟ್ಕೊಂಡ ಅಂತ ಗೊತ್ತಾಗ್ತಾ ಇಲ್ಲ ಇದರಲ್ಲಿ, ನನಗೆ ಗೊತ್ತಿಲ್ಲ ಎಷ್ಟು ಇಟ್ಕೊಂಡವನು ಏನು ಅಂತ. ನಿಮಗೇನಾದರೂ ಗೊತ್ತಿದ್ರೆ ಕಮೆಂಟ್ ಹಾಕಿ. ಇನ್ನು ಟೂ ಒನ್ ಏಯ್ಟು ಹದಿನೆಂಟು ರೂಪಾಯಿ ಇನ್ಸೆಂಟಿವ್ ಕೊಟ್ಟವನೆ ನೋಡಿ. ಇನ್ಸೆಂಟಿವ್ ತೋರಿಸ್ತೀನಿ, ಎಲ್ಲಿ ಕೊಟ್ಟರು ಇನ್ಸೆಂಟಿವ್? ಏನು ಕೊಡು ಇನ್ಸೆಂಟಿವ್ ಹೋಗ್ತಾ ಇಲ್ಲ. ಡ್ಯೂಟಿ ಆನ್ ಮಾಡಿದ್ರೆ ನಾವು ಹೋಗೋದಾ? ಇನ್ಸೆಂಟಿವ್ ನೋಡಿ, ಟೂ ಹಂಡ್ರೆಡ್ ಏನಾದರೂ ಕ್ಯಾಶ್ ಕಲೆಕ್ಟ್ ಮಾಡಿದ್ರೆ ಅಂದರೆ ಏಯ್ಟಿ ಫೈವ್ ರುಪೀಸ್ ಬರುತ್ತೆ. ತ್ರೀ ಹಂಡ್ರೆಡ್ ಕಲೆಕ್ಟ್ ಮಾಡಿದ್ರೆ ಒನ್ ತರ್ಟಿ ರುಪೀಸ್. ಓಕೆ, ಪರವಾಗಿಲ್ಲ, ಇದರಲ್ಲಿ ಚೆನ್ನಾಗೈತೆ ಇನ್ಸೆಂಟಿವ್ ಎಲ್ಲ ಕೊಟ್ಟು ಸಾಕು ನಾವು ಮಾಡಿರೋದು. ಇನ್ನು ತಿರ್ಗಿ ಯಾವುದಾದ್ರೂ ಆರ್ಡ್ರ್ ಬಿತ್ತು ಅಂದರೆ ನಮ್ಮ ಕತೆ ಗೋವಿಂದ ಆಗುತ್ತೆ. One two forty three rupees ಕೊಟ್ಟವನೆ ಇಲ್ಲಿ ನೋಡಿ, two forty three rupees, forty rupees incentive. Okay, ಇದರಲ್ಲಿ ಫಸ್ಟ್ ಒನ್ ಆರ್ಡ್ರು ಎಲ್ಲಿ ಗುರು ಇದು? ವೈಟ್ ಫೀಲ್ಡು ಸಿದ್ದಾಪುರ. ಹೋಗೋಣ, ಇಲ್ಲಾಂದರೆ ತಿರ್ಗಾ ಆಮೇಲೆ ಸಿಕ್ಕಾಗತ್ತೆ, ಸಸ್ಪೆಂಡ್ ಬೇರೆ ಆಗ್ಬಿಡುತ್ತೆ. ಆಮೇಲೆ ತಿರ್ಗಾ ಎತ್ಕೊಂಡು ಏನಾದರೂ ಕ್ಯಾನ್ಸಲ್ ಮಾಡ್ತೀವಿ ಅಂದರೆ ಸಸ್ಪೆಂಡ್ ಆಗುತ್ತೆ ಐಡಿ. ಎತ್ಕೊಬಿಟ್ಟು ಇಲ್ಲಿ ಬೈಕ್ ಪಂಚರ್ ಅಂತ ಹೋಗ್ಬೇಕು. ಇಲ್ಲಿ ನೋಡಿ, ಎತ್ಕೊಬಿಟ್ಟು ಬೈಕ್ ಪಂಚರ್ ಅಂತ ಪಂಚರ್ ಅಂತ ಆಗ್ಬಿಡೋಣ. ಒನ್ ಅವರು ಆರ್ಡ್ರು ಇನ್ನು ಎತ್ಕೊಳಕ್ಕಾಗಲ್ಲ, ಬೀಳೋದಿಲ್ಲ ಒನ್ ಅವರು ನಮಗೆ. ಹ್ಞೂ ಓಕೆ, ಪರವಾಗಿಲ್ಲ. ಕಿಲೋಮೀಟ್ರಿಗೆ ಇದರಲ್ಲೂ ಹತ್ತು ರೂಪಾಯಿ ಕೊಡ್ತಾನೆ ಅಷ್ಟೇ. ಓಕೆ, ಅಷ್ಟೇ. ಓಕೆ, ಹೆಂಗಿತ್ತು ಏನಂತ ಒಂದು ಕಮೆಂಟ್ ಹಾಕಿ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, tata, bye bye.